ಆ್ಯಪ್ನಲ್ಲಿ ರೈತರ ಲಿಸ್ಟ್ ಅಲ್ಲಿ ಹೊಸ ಬೆಳೆಯನ್ನು ಬೆಳೆಯುತ್ತಿರುವ ರೈತನನ್ನು ಹುಡುಕಿರಿ. ರೈತನ ವಿವರಣೆಯ ಪುಟ ತೆರೆದು ರೈತನ ಫಸಲುಗಳ ವಿಭಾಗಕ್ಕೆ ಸ್ಕ್ರೋಲ್ ಮಾಡಿರಿ. ಈ ವಿಭಾಗವನ್ನು ತೆರೆದು ಬಲಗಡೆಯ ಅಡಿಯಲ್ಲಿರುವ ಅಧಿಕ ಚಿಹ್ನೆಯನ್ನು ಒತ್ತಿರಿ. ಹೊಸ ಫಸಲಿನ ಪುಟ ತೆರೆಯುತ್ತದೆ. ಈ ಪುಟದಲ್ಲಿ ಫಸಲಿನ ವರ್ಗವನ್ನು ಆಯ್ಕೆ ಮಾಡಿ, ಫಸಲಿನ ಹೆಸರು, ವಿಧಿ ಹಾಗೂ ಫಸಲಿನ ಸದ್ಯದ ಸ್ಥಾನ ಆಯ್ಕೆ ಮಾಡಿ, ಇಲ್ಲಿಯವರೆಗೆ ಬಳಸಿದ ಇನ್ಪುಟ್ ಅನ್ನು ಆಯ್ಕೆ ಮಾಡಿರಿ. ಬಿತ್ತನೆಯ, ಕೊಯ್ಯುವ ಹಾಗೂ ಮಾರಾಟದ ದಿನಾಂಕಗಳನ್ನು ಪಂಚಾಂಗದಲ್ಲಿ ಹುಡುಕಿ ಆಯ್ಕೆ ಮಾಡಿರಿ. ಬಿತ್ತನೆ ಮಾಡುವ ಪ್ರದೇಶದ ಅಳತೆಯನ್ನು ಗುಂಟಗಳಲ್ಲಿ ಟೈಪ್ ಮಾಡಿರಿ. ನಿರೀಕ್ಷಿತ ಇಳುವರಿ ಹಾಗೂ ನಿರೀಕ್ಷಿತ ಮಾರಾಟವಾಗಬಲ್ಲ ಇಳುವರಿಯನ್ನು ಆ್ಯಪ್ ತನ್ನಂತಾನೇ ತೋರಿಸುತ್ತದೆ. ಬೇಕಾದರೆ ಈ ಲೆಕ್ಕವನ್ನು ನೀವು ಬದಲಾಯಿಸಬಹುದು. ಬೆಳೆಯ ಗ್ರೇಡ್ ಅನ್ನು ದಾಖಲೆ ಮಾಡಿ ಅಡಿಯಲ್ಲಿರುವ ಸೇವ್ ಅನ್ನು ಆಯ್ಕೆ ಮಾಡಿರಿ.